ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಇನ್ನೂರು ತೊಂಬತ್ತು ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಈಗ ನಾವು ಚಾಮರಾಜನಗರದ ಚಾಮರಾಜನಗರದಲ್ಲಿದ್ದೀವಿ. ಚಾಮರಾಜನಗರದಿಂದ ಉಮ್ಮತ್ತೂರು ಒಂದು ಗ್ರಾಮದಲ್ಲಿದ್ದೀವಿ. ಇಲ್ಲಿನ ರಂಗನಾಥ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ ನೋಡಿ. ಇದು ರೋ ರಸ್ತೆಯ ಪಕ್ಕದಲ್ಲೇ ಇದೆ. ಸದ್ಯಕ್ಕೆ ಈ ಜಾಗವನ್ನ ಬಸ್ ಸ್ಟಾಪ್ ಆಗಿ, ಅಂದ್ರೆ ಜನಗಳು ಕೂತ್ಕೊಳ್ಳೋಕ್ಕೋಸ್ಕರ ಬಳಸ್ತಾ ಇದ್ದಾರೆ. ಬನ್ನಿ, ನೀವು ಸಹ ಪ್ರಾರಂಭದಲ್ಲೇ ನೋಡ್ಬೋದು ಒಂದು ಗರುಡಗಂಬ ಎಷ್ಟು ಅದ್ಭು ಹಳೆಯದಾಗಿ ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು. ನಾವು ಒಂದ್ ಸ ಈ ಕಡೆ ಗರುಡನ ನೋಡಿದ್ರೆ ಇನ್ನೊಂದ್ ಕಡೆ ಆ ಮುಂಭಾಗದಲ್ಲಿ ಇನ್ನೊಬ್ರು ದೇವತೆಯನ್ನ ನೋಡ್ಬೋದು. ಬನ್ನಿ ಒಳಗಡೆ ಹೋಗೋಣ. ಮತ್ತೆ ಆ ಈ ಹೆಬ್ಬಾಗಿಲು ಎಷ್ಟು ದೊಡ್ಡದಾಗಿದೆ ಮತ್ತೆ ಕಲ್ಲಿನಲ್ಲಿ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ನಾವು ನೋಡ್ಬೋದು. ನೋಡಿ, ತುಂಬಾ ದೊಡ್ಡದಾಗಿದೆ. ಈ ಬಾಗಿಲು ಹೋಗೋದ್ರಿಂದ ಈಗ ಕಬ್ಬಿಣದ ಬಾಗಿಲು ಹಾಕಿದ್ದಾರೆ. ಹಿಂದಿನ ಕಾಲದಲ್ಲಿ ಮರದ ಬಾಗಿಲಿತ್ತು. ನೋಡ್ಬೋದು ಎಷ್ಟು ದೊಡ್ಡದ ಆಕಾರದಲ್ಲಿ ನಮಗೆ ಹೆಬ್ಬಾಗಿಲಿದೆ ಅಂತ. ಇಲ್ಲಿನ ಪುರೋಹಿತರನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ, ಬಾ ಒಳಗಡೆ ದರ್ಶನ ಮಾಡೋಣ ಅಂತ. ಅದು ಬೇರೆ ಊರಿಗೆ ಹೋಗಿದ್ರಿಂದ ಇವತ್ತು ಆಗಲ್ಲ ಅಂತಂದ್ರು. ಹಾಗಾಗಿ ಹೊರಗಡೆಯಿಂದನೇ ನಾವು ವಿಡಿಯೋನ ಮಾಡ್ಕೊಳ್ತಾ ಇದೀವಿ. ನೋಡಿ, ದೇವಸ್ಥಾನದ ಹೊರಗಡೆ ಮಂಟಪ ಎಷ್ಟು ದೊಡ್ಡದಾಗಿದೆ ನೋಡ್ಬೋದು. ಮತ್ತೆ ಎಂಟ್ರೆನ್ಸ್ ಅಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಇರುವ ಹಾಗೆ ಎರಡು ಆನೆಗಳು, ತುಂಬಾ ವಿಶೇಷವಾಗಿದೆ ಆನೆಗಳು ಇದೆ. ಬನ್ನಿ ಹಿಂಗೆ ಮುಂದೆ ಹೋಗೋಣ. ದೇವರ ದರ್ಶನ ಇಲ್ಲಿ ಇಲ್ಲಿಲ್ಲ, ನಮಗೆ ಸಿಕ್ಕಿಲ್ಲ. ಹಾಗೆ ದೇವಸ್ಥಾನದ ಬಲಭಾಗದಲ್ಲಿ ನಮ್ಮ ಶಿಲಾಶಾಸನವನ್ನ ನೋಡಬಹುದು. ಈ ದೇವಸ್ಥಾನ ಎರಡ್ ಸಾವಿರದ ಎಂಟರಲ್ಲಿ ಶಿಲಾನ್ಯಾಸ ಆಗಿದೆ. ಹಾಗೆ ಇದಕ್ಕೆ ಸರಿಸುಮಾರು ಒಂದು ಹನ್ನೆರಡು ಲಕ್ಷ ವೆಚ್ಚದಲ್ಲಿ ಧರ್ಮಸ್ಥಳ ಹಾಗೂ ಇಲ್ಲಿನ ಗ್ರಾಮಸ್ಥರು ಹಾಗೂ ಸರ್ಕಾರ ಒಂದು ವೆಚ್ಚ ಮಾಡಿ ಜೀರ್ಣೋದ್ಧಾರ ಮಾಡಿದೆ. ಆದರೆ ಇಲ್ಲಿ ಸುತ್ತಮುತ್ತ ನಮಗೆ ನೋಡ್ಬೋದು ಅಷ್ಟೊಂದು ಆ, ಸ್ವಚ್ಛವಾಗಿ ಮತ್ತೆ ಅಂದ್ರೆ ಇಟ್ಕೊಂಡಿಲ್ಲ ಗ್ರಾಮಸ್ಥರು. ಬಟ್ ಪೂಜೆ ಏನೋ ಆಗ್ತಾ ಇದೆ, ಅದ್ರ ಬಗ್ಗೆನೂ ನಮಗೆ ವಿಷಯ ತಿಳಿದಿಲ್ಲ. ಬಟ್ ಹಿಂದ್ಗಡೆ ಎಲ್ಲ ಕಾಂಪೌಂಡ್ ಹಾಕಿದ್ದಾರೆ. ದೇವಸ್ಥಾನ ಅಂತೂ ಅಚ್ಚುಕಟ್ಟಾಗಿ ಚೆನ್ನಾಗಿದೆ. ನಾವು ಹಳೆ ಫೋಟೋ ಬಂದಿಲ್ಲ, ಬಂದ್ರೆ ನಾವು ಹಾಕ್ತೀವಿ ಇದನ್ನ. ಈ ದೇವಸ್ಥಾನದ್ದು ನೋಡ್ಬೋದು ಹೇಗಿದೆ ಅಂತ. ಹೊಸದಾಗಿ ಕಟ್ಟಿರುವಂತಹ ವಿಮಾನ ಗೋಪುರವನ್ನ ನಾವು ನೋಡ್ಬೋದು. ಸ್ನೇಹಿತರೆ, ಏನಂತಂದ್ರೆ ನಾವು ನಾಲ್ಕಾರು ಊರು ನೋಡ್ಕೊಂಡ್ ಬರ್ತಾ ಇರೋದ್ರಿಂದ ನಮಗೆ ಒಂಥರ ಇದು ಅಷ್ಟು ಸ್ವಚ್ಛವಾಗಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವು ತುಂಬಾ ಗಾರ್ಡನ್ ಇರುವಂಥದ್ದು, ಚೆನ್ನಾಗಿರುವಂಥದ್ದು ದೇವಸ್ಥಾನಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಆದ್ರಿಂದ ಈ ದೇವಸ್ಥಾನ ಅಷ್ಟು, ಬಟ್ ಈ ಊರವರಿಗೆ ಅಥವಾ ಇಲ್ಲಿನ ಗ್ರಾಮಸ್ಥರಿಗೆ ಇದೇನು ಅನ್ಸಲ್ಲ. ಅಂದ್ರೆ ಅವರು ದಿನ ನೋಡ್ತಾ ಇರೋದ್ರಿಂದ ಏನು ಅನ್ಸಲ್ಲ. ನೋಡಿ, ಇಲ್ಲೊಂದು ದೊಡ್ಡ ನಂದಿ ಮರ, ಸಾರಿ ನಲ್ಲಿಕಾಯಿ ಮರ ಇದೆ. ಆ ನಲ್ಲಿಕಾಯಿ ಬಿಟ್ಟಿದೆ, ಚೆನ್ನಾಗಿದೆ. ಆ ಹಾಗಾಗಿ ನಮ್ಮೂರಲ್ಲಿರುವಂಥದ್ದು ಅಥವಾ ನಮಗಿರುವಂಥದ್ದು ಅದ್ರ ಬೆಲೆ ನಮಗೆ ಗೊತ್ತಿರಲ್ಲ ಸಾಕಷ್ಟಾಗಿ. ಹಾಗಾಗಿ ಇದು ತುಂಬಾ <clears throat> ದೊಡ್ಡದಾದ ದೇವಸ್ಥಾನ, ನಾವು ಹೊರಗಡೆಯಿಂದ ನೋಡಿದ್ರೇನೆ ಗೊತ್ತಾಗುತ್ತೆ. ಹಾಗೆ ಇದೇ ಊರಲ್ಲಿ ಇನ್ನೊಂದು ಜೈನ ಬಸದಿ ಇದೆ, ಮುಂದೆ ಸ್ವಲ್ಪ ದೂರದಲ್ಲೇ ಇದೆ. ಅಲ್ಲಿಗೆ ಹೋಗಿ ಅಲ್ಲಿ ನಾವು ನೋಡೋಣ ಬನ್ನಿ, ಅದು ಹೇಗಿತ್ತು ಹೇಗಾಗಿದೆ ಅಂತ ಅದನ್ನು ನೋಡೋಣ. ಉಮ್ಮತ್ತೂರಿನಲ್ಲಿ ಈಗಾಗಲೇ ನಾವು ಶ್ರೀ ರಂಗನಾಥ ದೇವಸ್ಥಾನವನ್ನ ನೋಡ್ಕೊಂಡು ಬಂದ್ವಿ. ಅದೇ ಊರಿನಲ್ಲಿ ಇನ್ನೊಂದು ಜೈನ ಬಸದಿ ಕೂಡ ಜೀರ್ಣೋದ್ಧಾರ ಆಗಿದೆ. ನೀವು ನೋಡ್ತಾ ಇದ್ದೀರಾ, ಇದೇ ಬಸದಿ ಜೀರ್ಣೋದ್ಧಾರ ಆಗಿರುವಂತದ್ದು. ಈಗ ಏನ್ ನೋಡ್ತಾ ಇದ್ದೀರಾ, ಇದು ನೀವು ಮುಖಮಂಟಪ ನೋಡಿ. ಇದು ಒಂದು ದ್ವಾರ ಹೇಗೆ ಶಿಲೆಗಳಿಂದ ಕೆತ್ತಲ್ಪಟ್ಟಿದೆ ಮತ್ತು ಎಷ್ಟು ದೊಡ್ಡದಾಗಿದೆ ಅಂತ ನಾವು ನೋಡ್ಬೋದು. ಆರಂಭದಲ್ಲಿ ಎರಡು ವಿಗ್ರಹಗಳಿದೆ ನೋಡಿ. ಆಮೆಯನ್ನ ಕೆತ್ತಿದ್ದಾರೆ. ಆ, ಹಾಗೆ ಇಲ್ಲೊಂದು ಯಾವುದೋ ಒಂದು ಶಿಲಾಶಾಸನವನ್ನು ಕೂಡ ಒಂದು ಹೂವಿನ ಆಕಾರದಲ್ಲಿ ಕೆತ್ತಿದ್ದಾರೆ. ಒಂದೊಂದು ಕಂಬದಲ್ಲಿ ಒಂದೊಂದು ಅದಕ್ಕೆಲ್ಲ ಅರ್ಥಗಳಿದೆ. ಸುಮ್ಮನೆ ಯಾರು ಆಗಿನ ಶಿಲ್ಪಿಗಳು ಕೆತ್ತಾ ಇರ್ಲಿಲ್ಲ. ನೋಡಿ, ಇಲ್ಲಿ ಒಂದು ಜ ಯಾರೋ ಒಬ್ರು ತೀರ್ಥಕರ್ತರ ಜೈನರನ್ನ ಕೆತ್ತೆ ಕೆತ್ತನೆ ಮಾಡಿದ್ದಾರೆ. ಮುಖಮಂಟಪದ ಎರಡೂ ಕಂಬಗಳಲ್ಲಿ ಕೆತ್ತನೆಗಳನ್ನು ಆಗಿದೆ. ಆ, ಹಾಗೆ ಇಲ್ಲಿಂದ ನೋಡ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ತುಂಬಾ ಹಳೆ ಪುರಾತನ ಕಾಲದ ದೇವಸ್ಥಾನ. ನೀವು ನೋಡ್ಬೋದು ಹಳೆ ಫೋಟೋ, ಅಂದ್ರೆ ಹೇಗಿತ್ತು ದೇವಸ್ಥಾನ, ಮತ್ತೆ ಅದನ್ನ ಹೀಗೆ ಚೇಂಜ್ ಮಾಡಿದ್ದಾರೆ. ಹಳೆ ದೇವಸ್ಥಾನಗಳೆಲ್ಲ ಈ ತರ ಕಲ್ಲಿಗೆಲ್ಲ ಬಣ್ಣ ಹೊಡಿತಾ ಇದ್ರು. ಆ ಆದ್ರೆ ಈ ಕಲ್ಲುಗಳಿಗೆ ಆಕ್ಚುಲಿ ಬಣ್ಣ ಹೊಡಿಬಾರ್ದು. ಈ ಕಲ್ಲುಗಳು ಹೀಗೆ ಇದ್ರೇನೆ ಅದಕ್ಕೆ ಅದರ ಆಕಾರಗಳು ಉಳ್ಕೊಳ್ತವೆ. ಶಿಲಾಶಾಸನ ಬರ್ಸಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ. ವೀರೇಂದ್ರ ಹೆಗ್ಡೆ ಅವರು ಮತ್ತು ಇಲ್ಲಿನ ಜೈನರು ಸೇರಿಕೊಂಡು ಸುಮಾರು ಒಂಬತ್ತು ಲಕ್ಷ ವೆಚ್ಚದಲ್ಲಿ ಇಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ಒಳಗಡೆ ನೋಡೋಣ ಹೇಗಿದೆ ಅಂತ ಹೇಳಿ. ನೋಡಿ, ಬಾಗಿಲಲ್ಲೂ ಮುಖ್ಯದ್ವಾರ ಬಾಗಿಲಲ್ಲೂ ಕೂಡ ಕೆತ್ತನೆಯನ್ನು ಕಾಣ್ಬೋದು. ಇದು ವರ್ಧಮಾನ ಮಹಾವೀರರ ಒಂದು ಬಸದಿ, ಅಂದ್ರೆ ಕೊನೆಯ ತೀರ್ಥಂಕರು, ಇಪ್ಪತ್ನಾಲ್ಕನೇ ತೀರ್ಥಂಕರು. ನಮಗೆ ಬಂದಂತ ಬಲಗಡೆನೆ ನಮಗೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಫೋಟೋನ ನಾವಿಲ್ಲಿ ಕಾಣ್ಬೋದು. ಹಾಗೆ ಹಳೆ ಕಂಬಗಳು, ಕೆತ್ತನೆಗಳು ಹಾಗೆ ಉಳಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನಾಲ್ಕು ಕಂಬಗಳಲ್ಲೂ ಒಂದು ಕೆತ್ತನೆ ತುಂಬಾ ಚೆನ್ನಾಗಿದೆ. ಮಹಾವೀರ ತೀರ್ಥರ ಯಕ್ಷಿಣಿಯನ್ನ ನೀವಿಲ್ಲಿ ಆ ದರ್ಶನವನ್ನ ಮಾಡಬಹುದು. ಸಿದ್ಧಾಯಿನಿ ದೇವಿ ಅಂತ ಅಂದ್ರೆ ಒಬ್ಬೊಬ್ರು ಮಹಾವೀರ ಅಂದ್ರೆ ತೀರ್ಥಂಕರಿಗರಿಗೂ ಒಂದೊಂದು ಯಕ್ಷಿಣಿಯರು ಇರ್ತಾರೆ. ಆ ಇದು ಮಹಾವೀರ ತೀರ್ಥಂಕರವರ ಯಕ್ಷಿಣಿ. ಬನ್ನಿ ಮಹಾವೀರರನ್ನ ನಾವು ದರ್ಶನವನ್ನು ಮಾಡೋಣ. ನೀವೇನ್ ನೋಡ್ತಾ ಇದ್ದೀರಾ, ಮಹಾವೀರರು ಜೈನ ಧರ್ಮದ ಕೊನೆಯ ತೀರ್ಥಂಕರು, ಅಂದ್ರೆ ಇಪ್ಪತ್ನಾಲ್ಕನೇ ತೀರ್ಥಂಕರು. ಆ ಈ ಪ್ರತಿಮೆ ಬಂದು ಆಗಿನ ಕಾಲದ್ದು, ಹೊಯ್ಸಳರು ಹತ್ತನೇ ಶತಮಾನದ ಒಂದು ವಿಗ್ರಹ ಇದು.
ಹತ್ತನೇ ಶತಮಾನ.
ತುಂಬಾ ಚೆನ್ನಾಗಿದೆ. ಆ ಈ ಅಂದ್ರೆ ಫುಲ್ಲು ಬಸದಿ ಮೇಲ್ಛಾವಣಿಯನ್ನು ನೋಡಬಹುದು. ಕಲ್ಲಿನಿಂದನೇ ಫುಲ್ಲು ಎಲ್ಲ ಮಾಡಿರುವಂಥದ್ದು. ಎಷ್ಟೆಷ್ಟು ದೊಡ್ಡ ಕಲ್ಲುಗಳನ್ನು ಹಾಕಿ ಆಗಿನ ಕಾಲದಲ್ಲಿ ಮಾಡಿದ್ದಾರೆ ಅಂದ್ರೆ ಅದು ಶತಶತಮಾನಗಳಿಗೂ ಹಾಗೆ ಉಳ್ಕೊಂಡು ಬಂದಿದೆ. ಆ ಆದ್ರೆ ಇನ್ನು ಮುಂದಿನ ಎಷ್ಟು ನಾವು ಉಳಿಸ್ಕೊಂಡು ಹೋದ್ರೆ ಇನ್ನು ಎಷ್ಟೋ ವರ್ಷಗಳ ಕಾಲ ಇದು ಹೀಗೆ ಇರುತ್ತೆ. ಅದು ನಾವು ಹೇಗೆ ನೋಡ್ಕೊಳ್ತೀವಿ, ಹೇಗೆ ಇರ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ದೇವಸ್ಥಾನದ ಒಂದು ಬಲಬದಿನಲ್ಲಿ ಈ ದೇವಸ್ಥಾನದ ಹಳೆಯ ಫೋಟೋಗಳನ್ನು ಹಾಕಿದ್ರು ನೋಡಿ. ದೇವಸ್ಥಾನ ಹೇಗಿತ್ತು ಅಂತ ಇಲ್ಲೆಲ್ಲ ನೋಡಿ. ಅಂದ್ರೆ ಆ ಕಡೆ ಈ ಕಡೆ ಒಂದು ಪದರ ಇತ್ತು, ಒಂದು ಕಲ್ಲಿನ ಪದರ, ಮಧ್ಯದಲ್ಲಿ ಮಣ್ಣನ್ನ ತುಂಬಿರ್ತಾ ಇದ್ರು. ಅದು ಒಂದ್ ಸೈಡ್ ಬಿದ್ದೋದ್ರೆ ಈ ಮಣ್ಣೆಲ್ಲ ಇಲ್ಲಿ ಕಾಣ್ತಾ ಇದೆ ನೋಡಿ. ಕಲ್ಲಿನ ಪದರ ಫುಲ್ ಶಿಥಿಲಗೊಂಡಿದ್ದನ್ನ ಧರ್ಮಸ್ಥಳದವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮ್ಗೆ ಹೀಗೆ ಇರಲಿ. ಧನ್ಯವಾದ.